ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವೊಂದು ಬಹಳ ದುಃಖದ ಘಟನೆ ಬಗ್ಗೆ ಮಾತನಾಡೋಣ. ಅಂದು ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಡಿಶಾದಲ್ಲಿ ಸಂಭವಿಸಿದ ಭೀಕರ ರೈಲು ಅಪಘಾತವು ಭಾರತವನ್ನೇ ನಡುಗಿಸಿತು. ಇದು ಭಾರತದ ಇತಿಹಾಸದಲ್ಲಿಯೇ ಭಯಾನಕ ದುರಂತಗಳಲ್ಲಿ ಒಂದಾಗಿ ದಾಖಲೆಯಾಗಿದೆ. ಏನಾಯಿತು ಆ ದಿನ, ಯಾಕಾಗಿ ಈ ಅಪಘಾತ, ಇನ್ನು ತಪ್ಪು ಯಾರದು, ಎಲ್ಲವನ್ನೂ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಅಂತ್ಯವರೆಗೂ ನೋಡಿ. ಅದು ಸ್ಥಳ ಬಹನಾಗ್ ಬಜಾರ್ ರೈಲು ನಿಲ್ದಾಣ, ಬಾಲಸೋರ್ ಜಿಲ್ಲೆ, ಒಡಿಶಾ. ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಸಂಜೆ ಸರಿಯಾಗಿ ಆರು ಐವತ್ತೈದಕ್ಕೆ Shalimar Chennai Coromandel express, Bengaluru Howrah super fast ಮತ್ತು ಒಂದು ಮಾಲ್ಗಾಡಿ ತ್ರಿವಳಿ ಅಪಘಾತಕ್ಕೆ ಒಳಗಾಯಿತು. ಕೋರಮಂಡಲ್ ಎಕ್ಸ್ಪ್ರೆಸ್ ಕಗ್ಗಿಲ್ಲದೆ ವೇಗವಾಗಿ ಪ್ಲಾಟ್ಫಾರ್ಮ್ ಬದಲು ಲೂಪ್ ಲೈನ್ಗೆ ತಿರುಗಿ ನಿಲ್ಲಿಸಿದ ಮಾಲ್ಗಾಡಿಗೆ ಡಿಕ್ಕಿ ಹೊಡೆದು ತತ್ತರಿಸಿತು. ಆ ಹೊತ್ತಿಗೆ ಇನ್ನೊಂದು ಕಡೆಯಿಂದ ಬರುತ್ತಿದ್ದ ಹೌರಾ ಬೆಂಗಳೂರು ರೈಲು ಎದುರಾಗಿ ಬರುತ್ತಿತ್ತು. ಅದು ಸಹ ಇದಕ್ಕೆ ಬೋಗಿಗಳಿಗೆ ಡಿಕ್ಕಿ ಹೊಡೆದು ಎಲ್ಲ ಚಲ್ಲಪಿಲ್ಲಿ ಆಗಿ ಹೋಯಿತು. ಕಣ್ಣು ಮುಚ್ಚಿ ತೆಗೆಯುವಷ್ಟರಲ್ಲಿಯೇ ದೊಡ್ಡ ಅಪಘಾತ ಸಂಬಂಧ ಸಂಭವಿಸಿತು. ಎನ್ ಡಿ ಆರ್ ಎಫ್ railway ಸಿಬ್ಬಂದಿಗಳು ತಕ್ಷಣ ಕಾರ್ಯೋನ್ಮುಖರಾದರು. ಇವತ್ತಿನ ರಿಪೋರ್ಟ್ ಪ್ರಕಾರ ಮೃತರು ಸುಮಾರು ಐನೂರಕ್ಕೂ ಜಾಸ್ತಿ ಜನರು, ಅಲ್ಲದೆ ಗಾಯಗೊಂಡವರು ಸಾವಿರಕ್ಕೂ ಹೆಚ್ಚು. ಇದು ಭಾರತದಲ್ಲಿಯೇ ಇಪ್ಪತ್ತೊಂದನೇ ಶತಮಾನದ ಕಂಡಿದ್ದ ಅತ್ಯಂತ ಭೀಕರ ರೈಲು ಅಪಘಾತ. ಈ ಅಪಘಾತದ ಹಿಂದೆ ಮಾನವ ದೋಷವಿದೆಯಾ, ತಾಂತ್ರಿಕ ದೋಷವಿದೆಯಾ, ಈ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತಲೇ ಬಂದಿದೆ. ಮೂಲತಃ ಸಿಗ್ನಲ್ ವ್ಯವಸ್ಥೆ ಗಡಿಬಿಡಿಯೇ ಕಾರಣ ಎಂದು ರೈಲ್ವೆ ಅಧಿಕಾರಿಗಳು ಅಧಿಕಾರಿಗಳು ತಿಳಿಸಿದರು. ಹತ್ತಿರ ಇರುವ ಮಾಲ್ಗಾಡಿಗೆ ಹೋಗಬೇಕಿದ್ದ ಸಿಗ್ನಲ್ ತಪ್ಪಾಗಿ ಕೋರಮಂಡಲ್ ಎಕ್ಸ್ಪ್ರೆಸ್ಗೆ ಹೋಗಿತ್ತು. ಹೆಚ್ಚಾಗಿ ಲೂಪ್ ಲೈನ್ಗೆ ಎಕ್ಸ್ಪ್ರೆಸ್ ಟ್ರೈನ್ ಬಿಡಲ್ಲ. ಲೂಪ್ ಲೈನಿಗೆ ಅದಕ್ಕೆ ಆದಂಥ ಸ್ಪೀಡ್ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಲೂಪ್ ಲೈನಲ್ಲಿ ಮಾಲ್ಗಾಡಿನ ಓಡಿಸ್ತಾರೆ. ಆದರೆ ಕೋರಮಂಡಲ್ ಎಕ್ಸ್ಪ್ರೆಸ್ ಮೈನ್ ಲೈನ್ಗೆ ಹೋಗೋ ಬದಲು ಲೂಪ್ ಲೈನ್ಗೆ ಸಿಗ್ನಲ್ ಯಾಕೆ ಕೊಟ್ಟಿದ್ದು, ಇಂದಿಗೂ ಪ್ರಶ್ನೆ ಉತ್ತರ ಸಿಕ್ಕೇ ಇಲ್ಲ. ಈ ತಾಂತ್ರಿಕ ದೋಷವನ್ನು ಇಂಟರ್ಲಾಕಿಂಗ್ ಸಿಸ್ಟಮ್ ಫಾಲ್ಟ್ ಎಂದು ತಿಳಿಸಿದ್ದಾರೆ. ಸಿ ಬಿ ಐ ತನಿಖೆ ಆರಂಭವಾಯಿತು. ಕೆಲ ಇಂಜಿನಿಯರ್ ಮೇಲೆ ಕೂಡ ಅಪರಾಧಗಳು ದಾಖಲೆಯಾದವು. ಈ ಅಪಘಾತದ ನಂತರ ಅಂದಿನ ಗೌರ್ಮೆಂಟ್ ರೆಸ್ಪಾನ್ಸ್ ಹೇಗಿತ್ತು? ಪ್ರಧಾನಮಂತ್ರಿಗಳಾಗಿದ್ದ ನರೇಂದ್ರ ಮೋದಿ ಅವರು ಸ್ಥಳಕ್ಕೆ ಭೇಟಿ ನೀಡಿದರು. ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಸ್ಥಳದಲ್ಲಿಯೇ ನೇತೃತ್ವ ವಹಿಸಿದರು. ಮೃತರ ಕುಟುಂಬಕ್ಕೆ ತಲಾ ಹತ್ತು ಲಕ್ಷ ಪರಿಹಾರ, ಗಾಯಾಳುಗಳಿಗೆ ಎರಡು ಲಕ್ಷ ಪರಿಹಾರ, ಅಲ್ಲದೆ ಇಂಜಿನಿಯರಿಂಗ್ ಮತ್ತು ಸಿಗ್ನಲ್ ಟೀಮ್ ಮೇಲೆ ತನಿಖೆ, ರಕ್ಷಣಾ ಕ್ರಮಗಳನ್ನು ಇನ್ನಷ್ಟು ಬಲಪಡಿಸುವ ಯೋಜನೆ. ಇಲ್ಲಿ ನಾವು ಕಲಿಬೇಕಾದ ಪಾಠ ಏನೆಂದರೆ, ನಮ್ಮ ತಂತ್ರಜ್ಞಾನ ಅದು ರೈಲ್ವೆ ಕಂಟ್ರೋಲ್ ಸಿಸ್ಟಮ್ಸಲ್ಲಿ ತುಂಬ ಹಿಂದುಳಿದಿದೆ. ಎಷ್ಟೋ ವರ್ಷಗಳಿಂದ ಅದೇ ಸಿಸ್ಟಮ್ ಇನ್ನೂ ಚಾಲ್ತಿಯಲ್ಲಿದೆ. ಎಷ್ಟೋ ಸಿಸ್ಟಮ್ ಇನ್ನೂ ಹಾಳಾಗಿ ಹಾಗೆ ಕುಂತಿದೆ. ಇದನ್ನೆಲ್ಲ ಸರಿಪಡಿಸಲಿಕ್ಕೆ ಇಲ್ಲ, ಇದನ್ನೆಲ್ಲ ತಂತ್ರಜ್ಞಾನವನ್ನು ಅಪ್ಗ್ರೇಡ್ ಮಾಡೋದು ತುಂಬ ಅಗತ್ಯವಾಗಿದೆ. ಇಂದಿನ ಯುಗದಲ್ಲಿ, ಅದು ಎ ಐ ಅಂತ ಮಿಷನ್ ಲರ್ನಿಂಗ್ ಅಂತ ಯುಗದಲ್ಲಿ ನಾವು ಟ್ರೈನ್ ಕೊಲಿಷನ್ ಅವಾಯ್ಡೆನ್ಸ್ ಸಿಸ್ಟಮ್ ಇಂಥ ಉಪಕರಣಗಳನ್ನು ಕಂಡುಹಿಡಿಯುವುದು ತುಂಬ ಮುಖ್ಯ ಎಂದು ಹೇಳಲಾಗಿದೆ.